ನಗರದ ವಾರ್ಡ್ ನಂಬರ್ ಮೂವತ್ತ ಒಂದರಲ್ಲಿ ಬರುವಂತಹ ತಿಮ್ಮಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿಗರು ಎಂಟು ನಿರ್ದೇಶಕ ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸುವುದರ ಮೂಲಕ ಮೇಲುಗೈಯನ್ನ ಸಾಧಿಸಿದ್ದಾರೆ. ಒಟ್ಟು ಹದಿಮೂರು ಸ್ಥಾನಗಳಿಗೆ ನಡೆದಂತಹ ಚುನಾವಣೆಯಲ್ಲಿ ಇಪ್ಪತ್ತ ಆರು ಮಂದಿ ನಾಮಪತ್ರ ಸಲ್ಲಿಸಿದ್ದು ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದು ಹನ್ನೊಂದು ಸ್ಥಾನಗಳಿಗೆ ಚುನಾವಣೆ ನಡೆದಿದೆ. ಕಾಂಗ್ರೆಸ್ ಬೆಂಬಲಿತರಾದಂತಹ Byregowda, T S Manjunath, T T N Ravi, ಇನ ವೆಂಕಟೇಶ್ ಬಿ, ದೇವರಾಜ್ ಪಿ, ಗಾಯತ್ರಮ್ಮ ಚುನಾಯಿತರಾಗಿದ್ದು ಚಂದ್ರಪ್ಪ ಮತ್ತು ಸೋಮಶೇಖರ್ ಚಾರಿ ಅವರು ಈಗ ವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿ ಮಸ್ತಾನ್ ಅಲಿನ ಮಸ್ತಾನ್ ವಲಿ ಘೋಷಣೆಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದಂತಹ ಲಕ್ಷ್ಮೀಪತಿ, ಲಕ್ಷ್ಮಣ ರೆಡ್ಡಿ, ರಾಮ್ ರೆಡ್ಡಿ, ಮಂಜುನಾಥ್ ರೆಡ್ಡಿ, ಮುನಿರಾಜ್, ಆನಂದ್, ನಾರಾಯಣಸ್ವಾಮಿ ಇದ್ದರು.
ಚುನಾವಣೆಯಲ್ಲಿ ಚುನಾವಣೆ ಹಿಂದೆ ನಾವು ಎಪ್ಪತ್ತೇಳರಲ್ಲಿ ನಾವು ಈ ಸಂಘವನ್ನು ಪ್ರಾರ್ಥನೆ ಇದು ಮಾಡಿ ಸಂಘ ಮಾಡಿ ಸಂಘಕ್ಕೆ ಇಂದು ನಲವತ್ತ ಏಳು ಮೂರುವರೆಗೂ ಎಲ್ಲ ಚುನಾವಣೆ ಇಲ್ಲದೆ ನಾವು ಮುಂದಕ್ಕೆ ಬರೆಸ್ಕೊಂಡ್ಬಂದು ಈಗ ಒಂದು ಎರಡು ವರ್ಷದಿಂದ ಐದು ವರ್ಷಕ್ಕೊಮ್ಮೆ, ಮೊನ್ನೆ ಇವಾಗ ಒಂದು ದಿವಸ ಹಾಗೆ ಇದನ್ನು ಈ ರೀತಿ ಮಾಡ್ಕೊಂಡ್ ಬಂದಿದ್ದೀವಿ. ಅದರಿಂದ ಅಲ್ಲಿಗೂ ಇದುವರೆಗೂ ಅವಿರೋಧ ಆಯ್ಕೆ ಆಗಿದ್ದನ್ನು ಜ್ಞಾಪಕದಲ್ಲಿ ಇದೆಯಾ ಗೊತ್ತಿಲ್ಲ ಯಾರಿಗೂ. ಆದರೆ ಇದೇ ರೀತಿ ಮುಂದುವರ್ಸ್ಕೊಂಡ್ ಬರೋದು ಒಳ್ಳೇದು. ಯಾವ ರೀತಿ ಹಿಂದಿನ ನಾನು ಮಾಡ್ತಾ ಇದ್ನಲ್ಲ ನಲವತ್ತ ಮೂರು ವರ್ಷ, ಅದನ್ನೇ ಮುಂದುವರ್ಸ್ಕೊಂಡ್ಬಂದು ಗ್ರಾಮಕ್ಕೆ ಯಾವುದೇ ತೊಂದರೆ ಇಲ್ಲದೆ, ಯಾರಿಗೇನು ಅವಿಶ್ವಾಸ ಇಲ್ಲದೆ, ಎಲ್ಲ ಒಂದು ಸುಖಕರವಾಗಿ ಒಳ್ಳೆ ಹಾಲಿನ ಹಾಲು ಸಪ್ಲೈ ಕೊಟ್ಟು ಈ ಸಂಘವನ್ನು ಚೆನ್ನಾಗಿ ಮಾಡಬೇಕು ಅಂತ ನಾನು ಬಯಸ್ತಾ ಇದ್ದೀನಿ.
ವರ್ಷಗಳಿಂದ ನಮ್ಮ ಸಂಘ ಯಾವ ಥರ ನಡ್ಕೊಂಡು ಬಂದಿದೆಯೋ ಅದೇ ಥರ ನಡಿಬೇಕಾಗಿತ್ತು. ಈ ಹಿಂದಿನ ಚುನಾವಣೆಯಲ್ಲಿ ಕಾರಣಾಂತರಗಳಿಂದ ಚುನಾವಣೆ ನಡೆಯಿತು. ಈ ಸರ್ತಿ ಹಿಂದಿನ ಥರ ಮಾಡಬೇಕಂದ್ರೆ ಯಾರು ಒಪ್ಪಲಿಲ್ಲ. ಆದ ಕಾರಣ ಈಗ ನಮ್ಮ ಗ್ರಾಮದ ಎಲ್ಲ ಒಕ್ಕೂಟದ ಸದಸ್ಯರು ಈಗ ಬುದ್ಧಿ ಕಲಿಸಿದ್ದಾರೆ ಜನಗಳಿಗೆ. ಇದು ಒಳ್ಳೆ ಸಂಗತಿ ಅಂತ ಹೇಳ್ತೀನಿ.
ತಿಮ್ಮಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘ ಸುಮಾರು ವರ್ಷಗಳಿಂದ ಅವಿರೋಧವಾಗಿ ಆಯ್ಕೆಯಾಗಿ ಬಂದಂತಹ ಸಂದರ್ಭ ಕಾಣುತ್ತದೆ. ಕೇವಲ ಹಿಂದಿನ ಐದು ವರ್ಷಗಳ ಚುನಾವಣೆ ಅವಧಿಯಲ್ಲಿ ಕೆಲವ ಕೆಲ ಮುಖಂಡರ ಸ್ವಾರ್ಥದಿಂದಾಗಿ ಮೊಟ್ಟ ಮೊದಲನೇ ಬಾರಿಗೆ ತಿಮ್ಮಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಚುನಾವಣೆ ಕಾರ್ಯ ಪ್ರಾರಂಭವಾಯಿತು. ಅವರು ತೋರಿಸಿದ ಹಾದಿಯಲ್ಲಿ ಈ ವರ್ಷ ಈ ಐದು ವರ್ಷದ ಅವಧಿ ಏನಿದೆಯೋ ಅದು ಸಹಿತ ಅವರು ತೋರಿಸಿರುವ ಹಾದಿಯಲ್ಲಿ ಈ ದಿನ ಚುನಾವಣೆಗೆ ಬಂದಿದ್ದೀನಿ. ಚುನಾವಣೆಯಲ್ಲಿ ಎಂ ಸಿ ಎಸ್ ಬೆಂಬಲಿತ ಅಭ್ಯರ್ಥಿಗಳು ಸಾಮಾನ್ಯ ಕ್ಷೇತ್ರದಿಂದ ನಾಲ್ಕು ಅಭ್ಯರ್ಥಿಗಳು, ಮಹಿಳಾ ಮೀಸಲು ಕ್ಷೇತ್ರದಿಂದ ಒಬ್ಬ ಅಭ್ಯರ್ಥಿ, ಹಿಂದುಳಿದ ವರ್ಗದ ಹಿಂದುಳಿ ಪರಿಶಿಷ್ಟ ಜಾತಿ ವರ್ಗದಿಂದ ಒಬ್ಬ ಅಭ್ಯರ್ಥಿ ಹಾಗೂ ಹಿಂದುಳಿದ ವರ್ಗ ಎ ಮತ್ತು ಹಿಂದುಳಿದ ಮತ್ತು ಎಸ್ ಟಿ ಪರಿಶಿಷ್ಟ ಪಂಗಡದಿಂದ ಒಬ್ಬರು ಅವಿರೋಧವಾಗಿ ಆಯ್ಕೆಯಾಗಿ ಒಟ್ಟು ಎಂ ಸಿ ಎಸ್ ಬೆಂಬಲಿತರು ಎಂಟು ಸ್ಥಾನಗಳನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ.
ತಿಮ್ಮಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ದಿನಾಂಕ ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಹಮ್ಮಿಕೊಂಡಿದ್ದು, ಕನ್ನಡದಲ್ಲಿ ಸಾಮಾನ್ಯ ವರ್ಗದಲ್ಲಿ ಹನ್ನೊಂದು ಜನ ಸಾಮಾನ್ಯ ವರ್ಗದಲ್ಲಿ ಹನ್ನೊಂದು ಜನ ಇದ್ದು, ಇದರಲ್ಲಿ ಏಳು ಜನ ಆಯ್ಕೆಯಾಗಿರ್ತಾರೆ. ಅದರಲ್ಲಿ ರವಿ, ರಾಮಮೂರ್ತಿ, ಶಿವಣ್ಣ, ಬೈರೇಗೌಡ, ಮಂಜುನಾಥ, ವೆಂಕಟೇಶ್ ಬಿ, ಬಾಲಾಂಜನೇಯ ಪಿ ಟಿ ಇವರಾಗಿರ್ತಾರೆ. ಮತ್ತು ಮಹಿಳಾ ಮೀಸಲು ಸ್ಥಾನದಲ್ಲಿ ರಾಧಮ್ಮ, ಗಾಯತ್ರಮ್ಮನವರು ಆಯ್ಕೆಯಾಗಿರುತ್ತಾರೆ. ಹಿಂದುಳಿದ ವರ್ಗ ಎ ಮೀಸಲಲ್ಲಿ ಕೆ ಎನ್ ಸೋಮಶೇಖರಾಚಾರ್ಯ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ರುಕೇಂದ್ರ ಹಿಂದುಳಿದ ವರ್ಗ ಬಿ ನಲ್ಲಿ ರುಕೇಂದ್ರರವರು ಐವತ್ತೆರಡು ಮತಗಳನ್ನು ತಗೊಂಡು ಜಯಶೀಲರಾಗಿರ್ತಾರೆ. ನಂತರ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ ದೇವರಾಜು ಪಿ ಅವರು ಮೂವತ್ತೆರಡು ಮತಗಳನ್ನು ತಗೊಂಡಿರ್ತಾರೆ, ಗೆಲುವನ್ನು ಸಾಧಿಸ ಸಾಧಿಸುತ್ತಾರೆ. ಪರಿಶಿಷ್ಟ ಪಂಗಡದಲ್ಲಿ ಮೀಸಲು ಸ್ಥಾನದಿಂದ ಚಂದ್ರಪ್ಪನವರು ಅವಿರೋಧವಾಗಿ ಆಯ್ಕೆ ಆಯ್ಕೆಗೊಂಡಿರ್ತಾರೆ. ಇವತ್ತು ಈ ಒಂದು ಸಂದರ್ಭದಲ್ಲಿ ಇವರೆಲ್ಲರಿಗೂ ಸಹ ಶುಭವನ್ನು ಹಾರೈಸುತ್ತಾ, ಇವರು ಈ ಒಂದು ಹಾಲಿನ ಒಂದು ತಿಮ್ಮಸಂದ್ರ ಹಾಲು ಉತ್ಪಾದಕರ ಕೇಂದ್ರವನ್ನು ಉತ್ತಮ ಒಂದು ರೀತಿಯಲ್ಲಿ ನಡೆಸಿಕೊಂಡು ಹೋಗಲು ಐದು ವರ್ಷಗಳ ಕಾಲ ಇವರು ಉತ್ತಮವಾಗಿರ್ತಕ್ಕಂತಹ ಒಂದು ಆಡಳಿತವನ್ನು ಕೊಡಲಿ.
ಐದು ವರ್ಷ.
ನಂತರ ಜೊತೆಗೆ ಒಂದು ಮುಂದೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಆಯ್ಕೆಗೆ ಇವರು ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ಇವರ ಹತ್ರ ನಾನು ಮನವಿ ಮಾಡ್ತಾ ಇದ್ದೀನಿ.